ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಲ್ಲೋಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ನಿವೃತ್ತಿ ಹೊಂದಿದ ಮುರುಗೇಂದ್ರ ಹಿರೇಮಠ ಅವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಸಾರ್ವಜನಿಕರಿಂದ ಅದ್ದೂರಿ ಬೀಳ್ಕೊಡುವ ಸಮಾರಂಭ ಜರುಗಿತು. HUKKERI ತಾಲೂಕಿನ ಹುಲ್ಲೋಳಿ ಗ್ರಾಮದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಹುಲ್ಲೋಳಿ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಹಾಗೂ ವಿವಿಧ ಒಕ್ಕೂಟ ಸಂಘಟನೆಗಳಿಂದ ಸಾರ್ವಜನಿಕರು ಗಣ್ಯರಿಂದ ನಿವೃತ್ತಿ ಹೊಂದಿದ ಮುರುಗೇಂದ್ರ ಹಿರೇಮಠ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ರಾಮಪ್ಪ ಹುದ್ದಾರ್ ಮಾತನಾಡಿ, ಸರಳ ಸಜ್ಜನ ವ್ಯಕ್ತಿತ್ವ ಹೊಂದಿದ ಶಿಸ್ತು ಮತ್ತು ಸಮಯ ನಿರ್ವಹಣೆಯಲ್ಲಿ ಹಿರೇಮಠ ಅವರು ಇತರರಿಗೆ ಮಾದರಿಯಾಗಿದ್ದಾರೆ. ಹುಲ್ಲೋಳಿ ಹಾಗೂ ಹುಲ್ಲೋಳಹಟ್ಟಿ ಗ್ರಾಮದಲ್ಲಿ ದಶಕಗಳಿಂದಲೂ ಸುದೀರ್ಘ ಸೇವೆ ಸಲ್ಲಿಸಿ ಉತ್ತಮ ಅಧಿಕಾರಿಯಾಗಿ ಹುಲ್ಲೋಳಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿ ಅನುಭವಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ ಇವರ ಮುಂದಿನ ಜೀವನ ಆಯುರಾರೋಗ್ಯದಿಂದ ಕೂಡಿರಲಿ ಎಂದು.
ದಿವಸ ನಮ್ಮ PDO ಆದಂಥ ಇವತ್ತು ನಿವೃತ್ತಿ ಹೊಂದಿರ್ತಾರೆ. ಆದ ಕಾರಣ ಇವತ್ತು ಸತತ ಒಂದು 7-8 ವರ್ಷದಿಂದ ಸೆಕ್ರೆಟ್ರಿ ಆಗಿ ಮತ್ತು ಇವತ್ತು 6ರಿಂದ 7 ವರ್ಷ PDO ಆಗಿ ನಮ್ಮ ಸಮಾಜದಲ್ಲಿ ಎರಡು ಊರನ್ನು ಎಲ್ಲ ಹಿರಿಯರನ್ನ ಒಂದು ಮಾರ್ಗದರ್ಶನ ಪ್ರತಿ ಸಂಘ ಪ್ರತಿ ನಮ್ಮ ಎಲ್ಲ ಕೊಡೋದ್ರಿಂದ ಸ್ವಲ್ಪ ಮನುಷ್ಯನಿಗೆ ನೋವು ಇದೆ. ಆದ್ರೂ ಒಳ್ಳೆಯ ನಮಗೀಗ ಕೆಲಸ ಮಾಡಿದಾರೆ. ಅವ್ರನ್ನ ಬಿಟ್ಟು ಬೀಳ್ಕೊಡವನ್ನು ಬಿಟ್ಟು ಕೊಡುತ್ತೆ. ಇವತ್ತಿನ ದಿವಸ ಅವ್ರನ್ನ ಬೀಳ್ಕೊಡೋ ಸಮಾರಂಭ ಮಾಡಿ ನಾವು ಬಿಟ್ಟು ಕೊಡ್ತಾ ಇದ್ದೀವಿ. ಮುಂದಿನ ಅವರಿಗೆ ಆಯುಷ್ಯ ಆರಾಮ ಚೆನ್ನಾಗಿರಲಿ, ಅವ್ರನ್ನ ಒಳ್ಳೇದಾಗಲಿ ಅಂತ ಹೇಳಿ ಭಗವಂತನ ಬೇಡಿಕೊಳ್ತೀವಿ.
ನಂತರ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನನ್ನ ಮೇಲೆ ನಂಬಿಕೆ ಸಹಕಾರ ಇಟ್ಟು ದಶಕಗಳ ಕಾಲ ಸೇವೆ ಸಲ್ಲಿಸಿರುವ ದಿನಗಳನ್ನು ಸ್ಮರಿಸಿಕೊಂಡು ಸಹಕಾರ ನೀಡಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹುಲ್ಲೋಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಪ್ಪ ಹುದ್ದಾರ್, ಪ್ರೀತಿ ಚೌಗಲ, ಗಂಗವ್ವ ಪೂಜೇರಿ, ಕಸ್ತೂರಿ ವಡ್ಡರ್, ಸತಿಗೌಡ ಪಾಟೀಲ್, ಶಿವಲೀಲಾ ಮಾಯಪ್ಪಗೋಳ್, ಸಾತಪ್ಪ ಸಪ್ತಸಾಗರ್, ರಾಜಶ್ರೀ ಚೌಗಲ, ಕಲ್ಮೇಶ್ ಅಮ್ಮನಿಗಿ, ಅಣ್ಣಪ್ಪ ಮಾಳಗೆ, ವಿಜಯಲಕ್ಷ್ಮಿ ನೊಗನಿಹಾಳ್, ಪ್ರೇಮ ಸಾಲಿಮನಿ, ಶಬಾನಾ ಮುಲ್ತಾನಿ, ಅಣ್ಣಪ್ಪ ಮಾಳಗೆ ಸೇರಿದಂತೆ ಹುಲ್ಲೋಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಅಧಿಕಾರಿಗಳು, ಹುಲ್ಲೋಳಿಯ ಗಣ್ಯರು, ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಹುಲ್ಲೋಳಿ.
ನಾನು ಕಳೆದ 15 ವರ್ಷಗಳಿಂದ ಈ ಒಂದು ಗ್ರಾಮದಲ್ಲಿ ಸೇವೆ ಇಲ್ಲಿಯ ಗ್ರಾಮಸ್ಥರ ಸಂಘ ಸಂಸ್ಥೆಗಳ ಹಿರಿಯರ ಹಾಗೂ ಎಲ್ಲ ಸನ್ಮಾನ್ಯ ಶ್ರೀ ಉಮೇಶ್ ನಕತ್ತಿಯವರು ಇರ್ಬೋದು, ಆಮೇಲೆ ನಿಖಿಲ್ ನಕತ್ತಿಯವರು ಇರ್ಬೋದು, ರಮೇಶ್ ನಕತ್ತಿಯವರು, ಅವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಗ್ರಾಮದ ಹಿರಿಯರ ಸಮಕ್ಷ ಸಹಕಾರದಲ್ಲಿ ಈ ಒಂದು ಅಭಿವೃದ್ಧಿಗೆ ನನಗೆ ಭಾಳ ಸಹಕಾರಿ ಆಯಿತು. ಇಲ್ಲಿ ಸೇವೆ ಸಲ್ಲಿಸಿದ ನನಗೆ ತುಂಬ ಹೆಮ್ಮೆ ಇದೆ. ಈ ಊರಿನ ಋಣ ನಾ ಯಾವತ್ತೂ ತೀರ್ಸಕ್ಕೆ ಸಾಧ್ಯ ಇಲ್ಲ. ನಾ ಈ ತಮ್ಮ ಮೂಲಕ ಇವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಲು ಬಯಸುತ್ತೇನೆ.
ಇವತ್ತು ಎರಡೂ ಗ್ರಾಮದ ಎಲ್ಲ ಹಿರಿಯರ ಪಂಚಾಯತ್ರಾಗಲಿ ಸ್ಥಳೀಯರೆಲ್ಲ ಕುಡ್ಕೊಂಡು ತಮ್ಮ ಒಂದು ಬೀಳ್ಕೊಡ್ತಾ ಇದ್ದಾರೆ. ಅದಕ್ಕೆ ಏನು?
ಹಾಂ, ನಂಗೆ ದುಃಖ ಅನಿಸ್ತಾ ಇದೆ. ಯಾಕಂದರೆ ಇವ್ರನ್ನೆಲ್ಲರನ್ನೂ ನಾ ಕಳ್ಕೊತಾ ಇದ್ದೆ, ಅಂದರೆ ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿವರೆಗೆ ನಾನು ಏನು ಸೇವೆ ಸಲ್ಲಿಸಿದ್ದೀನಲ್ಲ, ಆ ಸೇವೆಯಿಂದ ನಾನು ಇವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ಆದ್ರೂ ಅನಿವಾರ್ಯ, ನಾವು ಸೇವೆಯಲ್ಲಿ ಇರುವಾಗ ನಿವೃತ್ತಿ ಅನ್ನೋದು ಕಡ್ಡಾಯವಾಗಿರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದೀನಿ. ಆದ್ರೂ ಈ ಊರ ಎರಡು ಸಂಪರ್ಕ ನಾನು ಯಾವತ್ತೂ ಬಿಡುವುದಿಲ್ಲ, ಸಾಯೋವರೆಗೆ ಮರೆಯೋದಿಲ್ಲ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.